ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನೀವು ತಮ್ನೇಲಲ್ಲಿ ನೋಡಿರೋ ಹಾಗೆ ಏನು ಇದು, ಯಾವ ಪರಿಹಾರ ಅನ್ನೋದನ್ನು ನಿಮಗೆಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ. ಸೊ ಅದರ ಪ್ರಕಾರ ನಾನು ಹೇಳ್ತಾ ಹೋಗ್ತೇನೆ. ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳೋದ್ರಿಂದ ನಿಮಗೆ ಆ ಕುಬೇರನೇ ತನ್ನ ಸಂಪತ್ತೆಲ್ಲ ನಿಮಗೆ ಧಾರೆ ಎರೆದು ಹೋಗ್ತಾನೆ. ಅಷ್ಟು ನಿಮಗೆ ಲಕ್ಷ್ಮಿನೇ ಕಾಲು ಮುರ್ಕೊಂಡು ಮನೇಲಿ ಬೀಳ್ತಾಳೆ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಸಂಪತ್ತು ನಿಮಗೆ ದೊರೆಯುತ್ತದೆ. ಸೊ ಏನು ಮಾಡಬೇಕು ಏನು ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಅದನ್ನು ಇನ್ನೂ ದೊಡ್ಡದಾಗಿ ಬೆಳೆಸಿ. Thank you. ಇಲ್ಲಿ ನೋಡ್ಬೋದು ನೀವು, ಉಪ್ಪಿನಲ್ಲಿ ಈ ಒಂದು ಚಿಕ್ಕ ಒಂದು ಪದಾರ್ಥವನ್ನು ಬಚ್ಚಿಟ್ಟರೆ ಸಾಕು, ಅತ್ಯುನ್ನತವಾಗಿ ನಿಮ್ಮ ಇಚ್ಛೆಯು ಈಡೇರುತ್ತೆ. ಹಾಗೆ ಮಾಟ ಮಂತ್ರ ಕೂಡ ಇದರಿಂದ ದೂರ ಆಗುತ್ತೆ ಅಂತ ನಮ್ಮ ಹಿಳಿ ಹಿರಿಯರು ಹೇಳ್ತಾರೆ. ಸೊ ಈ ಒಂದು ಪದಾರ್ಥವನ್ನು ನಾವು ಏನಾದರೂ ಆ ಉಪ್ಪಿನಲ್ಲಿ ಬಚ್ಚಿಟ್ಟರೆ ಆ ಮನೆಯಲ್ಲಿ ಮಾಟ ಮಂತ್ರ ಆಗೋದು ತಪ್ಪುತ್ತೆ. ಹಾಗೆ ಶಾಂತಿ, ಸುಖ, ನೆಮ್ಮದಿ, ಆರೋಗ್ಯ ಕೂಡ ಕೈ ಹಿಡಿಯುತ್ತೆ ಅಂತ ಕೂಡ ಹೇಳ್ತಾರೆ. ಏನಪ್ಪ ಅದು, ಯಾವ ವಸ್ತು ಅನ್ನೋದನ್ನು ನೀವೆಲ್ಲರೂ ಕುತೂಹಲದಿಂದ ಕಾಯ್ತಾ ಇರ್ತೀರ. ಆ ಕುತೂಹಲಕ್ಕೆ ನಾನೀಗ ಹೇಳ್ತೇನೆ. ಏನಪ್ಪ ಅದು ವಸ್ತು ಅಂತ ಅಂದರೆ ಇಂಗಳಕಾಯಿ ಅಂತ ಕರೀತಾರೆ, ಇಂಗಲಾರದ ಹಣ್ಣು ಅಂತಲೂ ಕರೀತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ನೀವೇನಾದರೂ ಹುಡ್ಕೊಂಡು ಅದನ್ನು ತರಿಸ್ಕೋಬೇಕಂದ್ರೆ ಹಿಂಗೋಟ್ ಫ್ರೂಟ್ ಅಂತಲೂ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನಾನು ಮುಂದೆ ನಿಮಗೆ ಕ್ಲಿಪ್ಪಿಂಗ್ಸನ್ನು ಹಾಕ್ತಾ ಹೋಗ್ತೇನೆ. ಈ ಒಂದು ಇಂಗಳಾರದ ಕಾಯನ್ನು ನೀವು ಉಪ್ಪಿನಲ್ಲಿ ಇಡಬೇಕು, ಅಂದರೆ ಒಳಗಡೆ ಇಡಬೇಕು, ಅದ್ರ ಮೇಲೆ ಉಪ್ಪು ಹಾಕಬೇಕು. ಸೊ ಈ ರೀತಿ ಮಾಡೋದ್ರಿಂದ ಆ ಉಪ್ಪನ್ನು ನಿತ್ಯ ನೀವು ಬಳಸ್ತಾನೆ ಹೋಗಬೇಕು. ಹೀಗೆ ಬಳಸೋದ್ರಿಂದ ನಿಮಗೆ ಆರೋಗ್ಯ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಏನಾದರೂ ಮನೆಯಲ್ಲಿ ಮಾಟ ಮಂತ್ರ ತಂತ್ರ ಇವೆಲ್ಲ ಹೋಗಿ ಶಾಂತಿ, ಸುಖ, ನೆಮ್ಮದಿ, ಹಾಗೆ ಧನಲಕ್ಷ್ಮಿ ಒಲಿದು ಬರ್ತಾಳೆ. ಸೊ ಇದೆಲ್ಲ ಆದರೆ ಇನ್ನೇನು ಬೇಕಲ್ವ ಜೀವನಕ್ಕೆ. ಇಷ್ಟೆಲ್ಲ ಈ ಒಂದು ಈ ಪರಿಹಾರದಿಂದ, ಚಿಕ್ಕ ಪರಿಹಾರದಿಂದ ಆಗುತ್ತಂದರೆ ಮತ್ತೇನು ಬೇಕು ನೋಡಿ. ಇದೇ ಅದು ಇಂಗಳಕಾಯಿ, ಈ ರೀತಿಯಾಗಿರುತ್ತೆ. ಅದೆಲ್ಲ ಸಿಪ್ಪೆಯನ್ನು ಬಿಡಿಸಿ ಅದು ಕರಿದು ಮಾತ್ರ ಅದನ್ನು ತಗೊಂಡು ಅದರೊಳಗಡೆ ಇಡಬೇಕು, ಉಪ್ಪಿನ ಒಳಗಡೆ ಇಡಬೇಕು. ಅದನ್ನು ಉಪ್ಪನ್ನು ನಾವು ನಿತ್ಯ ಬಳಸಬೇಕು. ಏನಾದರೂ ಅಡುಗೆ ಮಾಡಬೇಕಾದ್ರೆ ಆ ಉಪ್ಪನ್ನು ಹಾಕಬೇಕು. ಹಾಗೆ ಅದನ್ನು ಒಂದೊಂದು ಸಣ್ಣ ಸಣ್ಣ ಗೋಲಿ ಥರ ಅದು ಆ ಮೇಣ ಇರುತ್ತಲ್ವ, ಅದರದ್ದು ಬೇಕಿದ್ದರೆ ಅದನ್ನು ದಿನನಿತ್ಯ ಸೇವಿಸೋದ್ರಿಂದ ಕೂಡ ನಿಮಗೆ ಆರೋಗ್ಯ ಸೂಚಕವಾಗಿ ಇರುತ್ತೆ.
ಈ ಹೀಗೆ ಮಾಡ್ಬೋದು. ಮತ್ತು ನಮ್ಮ ಹಿರಿಯರೆಲ್ಲ ಇದನ್ನು ಈ ರೀತಿ ಬೇಕಿದ್ರೆ ನಿಮ್ಮ ಅಜ್ಜ ಅಜ್ಜಿ ಏನಾದರೂ ಇದ್ದರೆ ಕೇಳಿ, ಇದೊಂದು ಸಂಜೀವಿನಿ ಅಂತ ಕೂಡ ಹೇಳಿದ್ದಾರೆ. ಮತ್ತು astrology ಪ್ರಕಾರ ಈ ನಮ್ಮ ಕಾಯನ್ನು ನಮ್ಮ ಮನೇಲಿ ಏನಾದರೂ ಇಟ್ಕೊಂಡ್ರೆ ಯಾರ ಮಾಟ ಮಂತ್ರ ಇದು ಅದು ಅಂತ ಹೇಳಿ ನಮ್ಮದೇನು ಕೆಲಸ ಕಾರ್ಯ ಆಗಲಿಲ್ಲ ಹಾಗೆ ಹೀಗೆ ಅನ್ನೋರ್ಗೂ ಕೂಡ ಕುಬೇರ ಲಕ್ಷ್ಮಿ ಎಲ್ಲರೂ ಒಲಿದು ತುಂಬಾ ಹಣವನ್ನು ಸಂಪತ್ತನ್ನು ಕರುಣಿಸ್ತಾರೆ. ನೀವು ಬೇಕಿದ್ದರೆ ಟ್ರೈ ಮಾಡಿ, ಇದು ನಿಜವಾಗ್ಲೂ ಆದಂತಹ ವಿಷಯ ಆಗಿರುತ್ತದೆ. ಇದನ್ನು ಏನು ಒಂದು ರೂಪಾಯಿನೂ ಅಂಥ ಪರಿ ಖರ್ಚು ಮಾಡುವಂತಿಲ್ಲ, ಏನಿಲ್ಲ. ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ಲ ಗ್ರಂಥಿಕೆ ಅಂಗಡಿಗಳಲ್ಲೂ ಈ ಕಾಯಿ ಸಿಗುತ್ತೆ. ಹಾಗೆ ನೀವು ಆನ್ಲೈನಲ್ಲೇ ಮುಖಾಂತರ ಕೂಡ ತರಿಸ್ಕೋಬೋದು. Thank you for watching friends.